ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿರುವ ನಟ ದರ್ಶನ್ ಅವರನ್ನು ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್ ಬಂದು ಭೇಟಿಯಾಗಿದ್ದಾರೆ. ನಟ ದರ್ಶನ್ ಬಂಧನವಾದ ಬಳಿಕ ತಾಯಿ ಮೀನಾ, ತೂಗುದೀಪ ಶ್ರೀನಿವಾಸ್ ಅವರಾಗಲಿ, ಸಹೋದರ ದಿನಕರ್ ಸೇರಿದಂತೆ ಕುಟುಂಬದ ಸದಸ್ಯರ್ಯಾರೂ ಭೇಟಿ ನೀಡಿಲ್ಲ ಎನ್ನಲಾಗಿದೆ. ನಟ ದರ್ಶನ್ ಬಂಧನವಾಗಿ ಹಲವು ದಿನಗಳು ಕಳೆದರೂ ಕುಟುಂಬದ ಯಾರೂ ಕೂಡ ಈ ಕಡೆ ತಲೆ ಹಾಕಿಲ್ಲ. ಜೊತೆಗೆ ದರ್ಶನ್ ಆಪ್ತರು, ಸ್ನೇಹಿತರು ಕೂಡ ದರ್ಶನ್ ಅವರನ್ನು ನೋಡಲು ಆಗಮಿಸಿಲ್ಲ. ಬದಲಾಗಿ ಕೆಲವು ಸಾಮಾಜಿಕ ಜಾಲತಾಣದಲ್ಲಿ ನಿಷ್ಪಕ್ಷಪಾತ ತನಿಖೆಯಾಗಲಿ ಎನ್ನುತ್ತಿದ್ದಾರೆ. ಇಂತಹ ಸಮಯದಲ್ಲಿ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್ ಇಂದು ಪರಪ್ಪನ ಅಗ್ರಹಾರ ಜೈಲಿಗೆ ಬಂದು ದರ್ಶನ್ ಅವರನ್ನ ಭೇಟಿ ಮಾಡಿದ್ದಾರೆ. ಜೈಲಿನಲ್ಲಿರುವ ದರ್ಶನ್ ಅವರಿಗೆ ಅಲ್ಲಿನ ಊಟ ತಿಂಡಿ ಅಡ್ಜಸ್ಟ್ ಆಗ್ತಿಲ್ವಂತೆ. ರಾತ್ರಿ ಪೂರ್ತಿ ಸರಿಯಾಗಿ ನಿದ್ದೆ ಬಾರದೆ ಆ ಕಡೆ ಈ ಕಡೆ ಒದ್ದಾಡುತ್ತಿದ್ದಾರಂತೆ. ಇದೇ ವೇಳೆ ಪತ್ನಿ ಹಾಗೂ ಮಗನನ್ನ ನೋಡಿ ದರ್ಶನ್ ತುಂಬಾನೇ ನೋವಿನಿಂದ ಕಣ್ಣೀರು ಹಾಕಿದ್ದು, ಮಗ ಕೂಡ ಅಪ್ಪನನ್ನ ನೋಡಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾನೆ. ಮಗನನ್ನ ನೋಡಿ ದರ್ಶನ್ ಅವರು, ನನಗೇನೂ ಆಗಲ್ಲ, ಆದಷ್ಟು ಬೇಗ ಬರ್ತೀನಿ, ಆದರೆ ನೀನು ಧೈರ್ಯವಾಗಿ ಇರಬೇಕು, ಓದಿನ ಕಡೆ ಚೆನ್ನಾಗಿ ಗಮನ ಕೊಡು ಎನ್ನುವ ಮಾತು ಹೇಳಿದ್ದಾರಂತೆ. ಎನ್ನ ಪತ್ನಿ ಜೊತೆ ಮಾತನಾಡಿ ಆರೋಗ್ಯ ಚೆನ್ನಾಗಿ ನೋಡಿಕೊ, ವಿನೀಶ್ ಕಡೆ ಗಮನ ಕೊಡು, ಯೋಚನೆ ಮಾಡಬೇಡಿ, ಎಲ್ಲ ಒಳ್ಳೆಯದಾಗುತ್ತೆ ಎನ್ನುವ ಮಾತು ಹೇಳಿದ್ದಾರಂತೆ ಡಿ ಬಾಸ್ ದರ್ಶನ್ ಅವರು. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.